ಶುಭ ಮುಂಜಾನೆ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸೌಮ್ಯ ಚಿಕ್ಲೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ, ಶ್ರವಣ ನಕ್ಷತ್ರ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ. ಕಾರ್ಮಿಕ ದಿನಾಚರಣೆ, ಬ್ಯಾಂಕ್ ಹಾಗೂ ಸರಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ವಿದ್ಯಾರಣ್ಯಪುರದಲ್ಲಿ ಶ್ರೀರಾಮೋತ್ಸವ. ಸುದ್ದಿಯ ವಿವರ. ವಿದ್ಯಾರಣ್ಯಪುರದ ಶ್ರೀರಾಮ ದೇವಸ್ಥಾನದಲ್ಲಿ ಇತ್ತೀಚೆಗೆ ಶ್ರೀರಾಮೋತ್ಸವ ಹನ್ನೊಂದು ದಿನ ಯಶಸ್ವಿಯಾಗಿ ನಡೆಯಿತು. ಶ್ರೀರಾಮೋತ್ಸವದ ಅಂಗವಾಗಿ ಶ್ರೀರಾಮ ದೇವಸ್ಥಾನವನ್ನು ತಳಿರು ತೋರಣ, ರಂಗೋಲಿ, ಹೂವಿನ ಅಲಂಕಾರ ಹಾಗೂ ರಾತ್ರಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಅರ್ಚಕ ಸತ್ಯನಾರಾಯಣ ಭಟ್ ನೇತೃತ್ವದಲ್ಲಿ ಶ್ರೀರಾಮೋತ್ಸವ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಪ್ರತಿದಿನವೂ ಸ್ವಾಮಿಗೆ ಪವಮಾನ ಅಭಿಷೇಕ, ಸಹಸ್ರನಾಮಾರ್ಚನೆ, ಶ್ರೀರಾಮ ಪಾದುಕಾ ಪೂಜೆ, ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ನಡೆಯಿತು. ಶ್ರೀರಾಮ ಪಟ್ಟಾಭಿಷೇಕ ದಿನದಂದು ಶ್ರೀರಾಮ ತಾರಕ ಹೋಮ ನಡೆಯಿತು. ಶ್ರೀ ಸತ್ಯನಾರಾಯಣ ಪೂಜೆ, ಶ್ರೀ ಸತ್ಯಗಣಪತಿ ಪೂಜೆ, ಹನುಮ ಜಯಂತಿ ದಿನ ಹನುಮದ್ ಉತ್ಸವ, ಜ್ಯೋತಿ ಭಜನಾ ಉತ್ಸವ ನೆರವೇರಿತು. ಉತ್ಸವದ ಅಂಗವಾಗಿ ಪ್ರತಿದಿನ ಭಜನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪಟ್ಟಣ ಮತ್ತು ಗ್ರಾಮೀಣ ಭಾಗದಿಂದ ಭಜನಾ ತಂಡ ಆಗಮಿಸಿ ಭಜನೆ ನೆರವೇರಿಸಿದರು. ಮಲ್ನಾಡಿನ ಮಲ್ಲಿಕಾರ್ಜುನ ಭಜನಾ ಮಂಡಳಿ, ಕಿಕ್ರೆಯ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂಡಳಿ, ಶೃಂಗೇರಿಯ ದುರ್ಗಾಮಾತಾ ಭಕ್ತವೃಂದ, ಮಾನಗಾರಿನ ಚೌಡೇಶ್ವರಿ ಭಜನಾ ಮಂಡಳಿ, ಚಾಮುಂಡೇಶ್ವರಿ ಭಜನಾ ತಂಡ, ವಿನಾಯಕ ಭಜನಾ ತಂಡ, ಶ್ರೀಮಠದ ಐಬಿ ಹರೀಶ್ ಮತ್ತು ತಂಡ, ಈಶ್ವರಗಿರಿಯ ಭಜನಾ ಮಂಡಳಿ, ಶ್ರೀಮಠದ ಪ್ರವಚನ ಮಂದಿರ, ಶಾರದಾ ಶಂಕರ ಭಕ್ತ ಮಂಡಳಿ, ಮುನ್ನೂರು ಪಾಲಿನ ಮಹಾಲಕ್ಷ್ಮಿ ಭಜನಾ ಮಂಡಳಿ, ನೆಮ್ಮಾರ್ ಶ್ರೀರಾಮ ಸೇವಾ ಸಮಿತಿ ಭಜನಾ ಮಂಡಳಿಯವರಿಂದ ಭಜನೆ ನಡೆಯಿತು. ಭಜನಾ ನಂತರ ಕೋಸಂಬರಿ, ಪಾನಕ ಸೇವೆ, ಪ್ರಸಾದ ವಿನಿಯೋಗ ನಡೆಯಿತು. ಶ್ರೀರಾಮ ದೇವಸ್ಥಾನದ ಸಮಿತಿಯ ಬಿಎಲ್ ರವಿಶಂಕರ್, ಚಂದ್ರಶೇಖರ್, ಕೃಷ್ಣ ಭಟ್, ಶಂಕರ್ ಅಡಿಗ, ನಾಗೇಶ್ವರ ರಾವ್, ಕವಿತಾ ಭಟ್, ಯಶೋಧ್ ಅಡಿಗ, ಮುರಳೀಧರ ಡೋಂಗ್ರಿ ಮತ್ತಿತರರು ಇದ್ದರು. ಯುವ ವಿಪ್ರವೇದಿಕೆ ಮತ್ತು ತಾಲೂಕು ಬ್ರಾಹ್ಮಣ ಮಹಾಸಭಾದ ಜಂಟಿ ಆಶ್ರಯದಲ್ಲಿ ರಾಜನಗರದಲ್ಲಿರುವ ಮೇ ಎರಡು ಮತ್ತು ಮೂರರಂದು ಶ್ರೀ ವಿದ್ಯಾಭಾರತಿ ಭವನದಲ್ಲಿ ಎರಡು ದಿನದ ಸಾಮೂಹಿಕ ಧರ್ಮೋಪಾಯನ ಆಯೋಜಿಸಲಾಗಿದೆ ಎಂದು ಯುವ ವಿಪ್ರವೇದಿಕೆ ಅಧ್ಯಕ್ಷ ಹೆಬ್ಬಿಗೆ ಕೃಷ್ಣಮೂರ್ತಿ ತಿಳಿಸಿದ್ದಾರೆ.
ಇಂದಿನ ಕಾರ್ಯಕ್ರಮ: ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮ, ಶ್ರೀ ಗಣಪತಿ ಪೂಜೆ, ನಾಂದಿ ಪುಣ್ಯಾಹ, ಶಾಂತಿ ಹೋಮ, ಬಿಂಬಶುದ್ಧಿ, ಜಲಾಧಿವಾಸ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಸ್ಥಳ ಮಲ್ನಾಡ್, ಸಮಯ ಬೆಳಗ್ಗೆ ಏಳರಿಂದ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.